ಎಲ್ಲ ಜೀವಂತಾಗಿ ಬಿಟ್ಟಿದ್ದೆ ಸಾಕಿತ್ತು ಸರ್ ನಮ್ಗೆ ಅವ್ರು ಮೇಲೆ ನನ್ ಕಂಪ್ಲೇಂಟ್ ಮಾಡ್ತಾ ಇರ್ಲಿಲ್ಲ ನನ್ ಮಗಳಿಗೆ ರೇಪ್ ಮಾಡಿ ಜೀವಂತಾಗಿ ಬಿಟ್ಟಿದ್ದರು ನನ್ ಸಾಯೋರ್ಗು ನನ್ ಮಗಳಿಗೆ ನೋಡ್ತಾ ಭದ್ರಾಪುರದಲ್ಲಿ ನಿನ್ನೆ ಆ ಹುಡ್ಗಿ ಸತ್ತೋಗಿತ್ತು ಏನ್ ಕಾರಣ ಅಂತ ಗೊತ್ತಿಲ್ಲ ಅಂತ ಹೇಳಿದ್ವಿ ಇವತ್ತು ಪೋಸ್ಟ್ ಮಾರ್ಟಮ್ ಅಲ್ಲಿ ಗೊತ್ತಾಗಿದೆ ಹುಡ್ಗಿನ ಕಚ್ಚಡ ಸೂಳೆ ಮಕ್ಕಳು ನಾಲ್ಕು ಜನ ಮೇಲೆ ರೇಪ್ ಮಾಡಿ ಕೊಲೆ ಮಾಡಿದಾರೆ ಎಷ್ಟು ಹಿಂಗಿಂಗ್ ಸಾಯಿಸಿದಾರೆ ಅಂತ ಹುಡುಗಿನ ಸಿಗರೇಟ್ ಅಲ್ಲಿ ಚುಚ್ಚಿ ಮೊಚ್ಚಲೆಲ್ಲ ಉಡ್ದಿದಾರೆ ಬೆನ್ನು ಮುಳೆಲ್ಲ ಮುಡ್ದಾಕಿ ಕತ್ತು ತಿರುಪಿಸಿ ಕತ್ತ ಮೇಲೆ ಕಾಲಿಟ್ಟಿ ಕೊಲೆ ಮಾಡಿದಾರೆ ಅಷ್ಟು ಕ್ರೂರ ಕೊಲೆ ಏನ್ ಮಾಡಿ ಹುಡುಗಿ ಕೂಗಕ್ಕೂ ಬಾಯಿ ಇಲ್ಲ ಕಿವಿ ಕೆಲ್ಸಲ್ಲ ಅಂತ ಹುಡುಗಿನ್ ಹೋಗಿ ಕತ್ತಲ್ಲಿ ಒಂದು ಕರೆಂಟ್ ಫೆಸಿಲಿಟಿ ಇಲ್ಲ ಊರಲ್ಲಿ ಕರೆಕ್ಟ್ ಆಗಿ ಇಂಥ ಊರಲ್ಲಿ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡೋಗಿ ಅಷ್ಟು ಈಸಿ ರೇಪ್ ಮಾಡಿ ಸಾಯಿಸಿ ಅದು ಬರ್ಬರವಾಗಿ ಸಾಯಿಸಿದ್ದಾರೆ ಇವ್ರ ಜನ ನೋಡಿ ಪಾಪ ಬಡವರು ಕನ್ಯಾಯ ಆದ್ರೆ ಯಾರು ಧ್ವನಿ ಎತ್ತಲ್ಲ ಯಾವ ಇದನ್ನ ಪ್ರಶ್ನೆ ಮಾಡ್ತಿಲ್ಲ ಪೊಲೀಸ್ ಮಗಳ ರಾಜಕಾರಣಿ ಮೊಳಗು ಆಗಿದ್ರೆ ದೊಡ್ಡ ಹೈಲೈಟ್ ನ್ಯೂಸ್ ಅದೇ ವಿತ್ ಇನ್ ಒನ್ ಡೇಲಿ ಅವ್ರ್ ಶಿಕ್ಷೆ ಆಗ್ತಿತ್ತು ಕೊಲೆ ಮಾಡ್ತಿದ್ರಿ ಇಲ್ಲ ಎನ್ಕೌಂಟರ್ ಮಾಡ್ತಿದ್ರಿ ಮಾಡ್ರಿ ಇವಾಗ ಈ ಹುಡುಗಿನಿ ಹೆಣ್ಣು ಮಗು ಪಾಪ ಸತ್ತಿರೋದು ಯಾರು ಮಾಡಿದಾರೋ ಎನ್ಕೌಂಟರ್ ಮಾಡಿ ಸರ್ ದಯವಿಟ್ಟು ಅದ್ರ ಆದ್ರೇನೆ ಭಯ ಬರೋದು ಏನಾದ್ರೂ ಚೇಂಜ್